ಬ್ರಹ್ಮದೇವನ ಬಳಿ ಒಂದು ಮಗು ನಾನು ಮುಂದಿನ ಜನ್ಮದಲ್ಲಿ ಏನಾಗಬೇಕು ಅನ್ನೋದನ್ನು ಕೇಳುವಂತಹ ವಿಶೇಷವಾದಂತಹ ಕಲ್ಪನಾತೀತವಾದ ಕಥೆಯನ್ನು ನಿಮ್ಮ ಮುಂದಿಡ್ತಾ ಇದ್ದೀವಿ. ಈ ಒಂದು ಕತೆ ನಿಮ್ಗೆ ಇಷ್ಟವಾದಲ್ಲಿ ಖಂಡಿತವಾಗಿಯೂ ನಮಗೆ ನೀವು ಅಭಿಪ್ರಾಯದ ಮೂಲಕ ತಿಳಿಸಬಹುದು. ಒಮ್ಮೆ ಹೀಗೆ ಬ್ರಹ್ಮದೇವ ಸೃಷ್ಟಿ ಕಾರ್ಯದಲ್ಲಿ ತೊಡಗಿದ್ದ. ಅವನ ಕೈಯಲ್ಲಿ ಒಂದು ಮಗು ಇತ್ತು. ಆ ಮಗು ಬ್ರಹ್ಮದೇವನನ್ನೇ ತದೇಕ ಚಿತ್ತದಿಂದ ನೋಡ್ತಾ ಇತ್ತು. ಯಾಕೆ ಹೀಗೆ ನೋಡ್ತಾ ಇದೀಯಾ? ಬ್ರಹ್ಮದೇವ ಕೇಳ್ದ. ಅಲ್ಲ, ನೀನು ಮತ್ತೆ ನನ್ನನ್ನು ಮನುಷ್ಯನ ಜನ್ಮದಲ್ಲಿ ಹುಟ್ಟಿಸ್ತಾ ಇದೀಯಾ ಕೇಳ್ದ. ಹೌದು, ನನ್ನ ಸೃಷ್ಟಿ ಕಾರ್ಯ ಏನಿದೆಯೋ ಅದನ್ನು ನಾನು ಮಾಡ್ತಾ ಇದ್ದೀನಿ. ಅಲ್ಲಪ್ಪ, ಈಗಾಗಲೇ ನಂದೊಂದು ಜನ್ಮ ಆಯ್ತಲ್ಲ, ನನಗೆ ಇನ್ನೂ ಮೋಕ್ಷ ಸಿಕ್ಕಿಲ್ವಾ? ಇಲ್ಲ, ಇನ್ನೂ ಮೋಕ್ಷ ಸಿಕ್ಕಿಲ್ಲ ನಿನಗೆ. ಅಂದರೆ ನನಗೆ ಯಾವ ಮೋಕ್ಷ ಸಿಗುತ್ತೆ? ಅದನ್ನು ಕಾಲವೇ ನಿರ್ಣಯ ಮಾಡಬೇಕು. ಹಾಗಾದರೆ ಈಗ ಮತ್ತೆ ನಾನು ಮನುಷ್ಯನಾಗಿ ಪುಟ್ಟ ಮಗುವಾಗಿ ಹುಟ್ಟಿ ಮತ್ತೆ ಅಷ್ಟು ವರ್ಷ ಅಲ್ಲೇ ಇದ್ದು ಮತ್ತೆ ನಿನ್ನ ಹತ್ರ ಬರಬೇಕಾ? ನನ್ನ ಹತ್ರ ಬರೋ ಅಗತ್ಯ ಇಲ್ಲ. ನಿನಗೇನಾದರೂ ಈ ಜನ್ಮದಲ್ಲಿ ಮುಕ್ತಿ ಸಿಕ್ಕಿದ್ರೆ ನೀನು ಸ್ವರ್ಗಕ್ಕೆ ಹೋಗ್ತೀಯ, ಇಲ್ಲದೆ ಹೋದರೆ ಯಥಾ ಪ್ರಕಾರ ವಿಧಿಲಿಖಿತ ಏನಿದೆಯೋ ಅದನ್ನು ನಾನು ಮಾಡಲೇಬೇಕಲ್ವಾ ಹೇಳ್ದ ಬ್ರಹ್ಮದೇವ. ಒಂದು ಕೆಲಸ ಮಾಡು ಬ್ರಹ್ಮದೇವ, ನೀನು ಯಾಕೋ ನನ್ನ ಮಾತು ಕೇಳೋ ಥರ ಇಲ್ಲ, ನಿನಗೇನು ಬೇಕೋ ಅದನ್ನೇ ಮಾಡ್ತೀಯ. ನೀನು ಹೋದ ಸರಿ ಏನು ಮಾಡಿದ್ದೆ ಹೇಳು? ನನ್ನನ್ನು ಕಡು ಬಡವ್ರ ಮನೆಗೆ ಹುಟ್ಟಿಸಿದೀಯ. ಆ ಕಡು ಬಡವ್ರ ಮನೆಯಲ್ಲಿ ನೋಡಿದ್ದೆಲ್ಲ ಬರೀ ಬಡತನನೇ, ತಿನ್ನೋಕ್ಕೂ ಅನ್ನ ಇಲ್ಲ, ಹಾಕೊಳ್ಳೋಕೆ ಬಟ್ಟೆ ಇಲ್ಲ, ಓದಬೇಕು ಅನ್ನೋ ಆಸೆ ಓದಲಿಲ್ಲ. ಹೋಗಲಿ, ನಾನಾದರೂ ಈ ಕಡು ಬಡತನದಿಂದ ಹೊರಗಡೆ ಬರಬೇಕು ಅಂತ ಪ್ರಯತ್ನ ಪಟ್ಟೆ, ನನ್ನ ಕೈಲೂ ಅದಾಗಲಿಲ್ಲ. ವಯಸ್ಸಿಗೆ ಬಂದೆ, ಮದುವೆ ಆಯಿತು, ಮಕ್ಕಳಾಯಿತು, ವಯಸ್ಸು ಆಗೋಯ್ತು. ಕೊನೆಗೆ ಏನೋ ಆಗುತ್ತೆ ಅಂದ್ಕೊಂಡೆ, ಏನೂ ಆಗದೆ ಸತ್ತೇ ಹೋದೆ. ಸತ್ತೋದ್ನಲ್ಲ, ಒಟ್ಟಿನಲ್ಲಿ ಜೀವನನಾದರೂ ಮುಗೀತಲ್ಲ ಅಂತ ನಾನು ಅಂದ್ಕೊಂಡ್ರೆ ಆ ಜನ್ಮನ ಇನ್ನೂ ಮುಗ್ದಿಲ್ಲ ಅಂತ ಹೇಳ್ತಿದೀಯ. ಪ್ರಾರಬ್ಧ ನಾನೇನು ಮಾಡಲಿ ಹೇಳಿ ಈಗ? ಮತ್ತೆ ಮಗುವಾಗಿ ಹುಟ್ಟಿ ನಾನಲ್ಲಿ ಬೆಳೆದು ಮತ್ತೆ ದೊಡ್ಡವನಾಗಿ ಮತ್ತೆ ಸತ್ತು ನಿನ್ನ ಹತ್ರ ಬರಬೇಕಾ? ನೋಡಪ್ಪ, ಈ ಸಲ ನೀನೇನಾದರೂ ನನ್ನನ್ನು ಮನುಷ್ಯನಾಗಿ ಹುಟ್ಟಿಸೋದಾದರೆ ನಾನೇನು ಅಂದ್ಕೊಳ್ತೀನೋ ಅದೇ ಥರ ಹುಟ್ಟಿಸ್ಬೇಕು. ಇಲ್ದಿದ್ರೆ ನಾನು ಖಂಡಿತವಾಗಿಯೂ ಮನುಷ್ಯ ಜನ್ಮದಲ್ಲಿ ನಾನು ಹುಟ್ಟೋದಿಲ್ಲ, ಹುಟ್ಟೋದಿಲ್ಲ, ಹುಟ್ಟೋದಿಲ್ಲ. ಹಠ ಮಾಡ್ಕೊಂಡು ಕುಳಿತ್ಕೊಂಡ್ಬಿಡ್ತು ಮಗು. ಅದನ್ನು ನೋಡಿ ಬ್ರಹ್ಮದೇವ ಹೇಳ್ದ, ಅದನ್ನೆಲ್ಲ ನಾನು ಮಾಡೋದಕ್ಕಾಗೋದಿಲ್ಲ. ನೀನು ಶ್ರೀಮಂತರ ಮನೇಲಿ ಹುಡ್ತೀಯಾ ಅಥವಾ ಬಡವ್ರ ಮನೇಲಿ ಹುಡ್ತೀಯಾ ಅಥವಾ ನೀನು ಅಂದ್ಕೊಂಡಂಗೆ ಹುಡ್ತೀಯಾ, ಅದೆಲ್ಲನೂ ನೀನು ಮಾಡಿರೋ ಪುಣ್ಯದ ಮೇಲೆ ನಿಂತಿರುತ್ತೆ ಹೊರತು ನಾನದಕ್ಕೆ ನೀನು ಇದೇ ರೀತಿ ಆಗಬೇಕು ಅಂತ ಹೇಳೋ ಅಂಥ ಅಧಿಕಾರವನ್ನು ಹೊಂದಿಲ್ಲ. ನನ್ನದೇನಾದರೂ ಸೃಷ್ಟಿ ಕಾರ್ಯ ಅಂದ ಬ್ರಹ್ಮ.
ನೀನೇನೇ ಹೇಳು, ನಾನು ಮಾತ್ರ ಮನುಷ್ಯನ ಜನ್ಮದಲ್ಲಿ ಹುಟ್ಟಲ್ಲ, ಹುಟ್ಟಿದ್ರೆ ನಾನು ಅಂದ್ಕೊಂಡಂಗೆ ಹುಟ್ಟಬೇಕು. ಮಗು ಯಾವಾಗ ಚಂಡಿ ಹಿಡಿತೋ ಒಂದು ಕತೆ ಹೇಳ್ದ ಬ್ರಹ್ಮದೇವ. ನಿನ್ನ ಹಾಗೆ ಒಬ್ಬ ತಾಯಿ ಕೂಡ ನನ್ನ ಹತ್ರ ಬಂದಿದ್ರು, ನಾನು ಎಲ್ಲ ಮಕ್ಕಳಿಗೂ ಭೇದ ಭಾವ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲ ತಾಯಿ, ನನಗೆ ಎಲ್ಲ ಮಕ್ಕಳು ಒಂದೇ ಅಂತ ಹೇಳಿದೆ, ಆದರೆ ಅವ್ರು ಕೇಳಲಿಲ್ಲ. ನನ್ನ ಮಗನಿಗೆ ನೀನು ವಿಶೇಷವಾದ ಪ್ರೀತಿ ಕೊಡಬೇಕು ಅಂದರು. ಆವಾಗ ನಾನು ಏನು ಮಾಡಿದೆ ಗೊತ್ತಾ? 5 ನಿಮಿಷ ಸೃಷ್ಟಿ ಕಾರ್ಯವನ್ನು ಆ ತಾಯಿಗೆ ವಹಿಸಿದೆ. ಆ ತಾಯಿ ಆ ಮಗುವನ್ನು ತನ್ನ ಕೈಗೆ ಎತ್ಕೊಂಡ್ಲು. ಎತ್ಕೊಳ್ತಿದ್ದಂಗೆ ಸುತ್ತಮುತ್ತಲಿರೋ ಎಲ್ಲ ಮಕ್ಕಳು ಕೂಡ ಅವಳ ಮಗು ಥರನೇ ಇದ್ದಾವೆ ಹೊರತು ಬೇರೆ ಮಗು ಥರನೇ ಇಲ್ಲ. ಹಾಗಿದ್ದಾಗ ನೀನು ಯಾವುದನ್ನು ಹೆಚ್ಚಿಗೆ ಪ್ರೀತಿ ತೋರಿಸಿ ಹೆಚ್ಚಿಗೆ ಅಕ್ಕರೆ ತೋರಿಸಿ ಬೆಳೆಸ್ತೀಯಾ, ಅಥವಾ ಇದು ನನ್ನ ಮಗು ಅಂತ ಆತ್ಕೊಳ್ತೀಯಾ? ಆ ಮಾತನ್ನು ನಾನು ತಾಯಿನ ಕೇಳಿದಾಗ ತಾಯಿ ನನ್ನ ಒಂದು ಸೃಷ್ಟಿ ಕಾರ್ಯ ಏನಿದೆ ಅನ್ನೋದನ್ನು ತಿಳ್ಕೊಂಡು ಸುಮ್ಮನಾದ್ಲು. ಅನುಭವ ಅವಳಿಗೆ ಪಾಠವನ್ನು ಕಲಿಸ್ತು. ಈಗ ನಿನಗೂ ಕೂಡ ಅದೇ ಅನುಭವ ಪಾಠವನ್ನು ಕಲಿಸ್ಬೇಕು. ಆಯ್ತು ಹೇಳು, ನೀನೇನಾಗಬೇಕು ಅಂದಾಗ, ನಾನು ದೊಡ್ಡ ಬಿಲಿಯನಿಯರ್ ಮನೇಲಿ ಹುಟ್ಟಬೇಕು, ನಾನೇನೇನು ಅಂದ್ಕೊಳ್ತೀನೋ ಏನೇನೋ ಮಾಡ್ತೀನೋ ಎಲ್ಲನೂ ಕೂಡ ನನಗೆ ಫೇವರಾಗೇ ಇರಬೇಕು ಮಗು ಹೇಳ್ತು. ಬ್ರಹ್ಮದೇವ ಅದನ್ನೇ ಬರ್ದ. ಆಯಿತು, ವಿಧಿ ಲಿಖಿತ ಅಂತ ಹೇಳಿದ್ದೆ, ಆ ವಿಧಿ ಲಿಖಿತವನ್ನೂ ತಪ್ಪಿಸಿ ನಾನು ನಿನಗೆ ಒಂದು ವಿಶೇಷವಾದ ವರವನ್ನು ಕೊಟ್ಟಿದ್ದೀನಿ, ಅದು ಏನು ಮಾಡ್ತೀಯೋ ಮಾಡ್ಕೊಂಬೋಗು ಅಂತ ಕಳಿಸ್ಬಿಟ್ಟ. ಆ ಮಗು ಹುಟ್ಟಿದ್ದು ದೊಡ್ಡ ಮನೆಯಲ್ಲಿ, ನೂರಾರು ಕೋಟಿ ಆಸ್ತಿ ಇತ್ತು. ತುಂಬ ಚೆನ್ನಾಗಿ ಮಗು ಬೆಳೆದು ಬಂತು. ಮನೆಯವ್ರಿಗೆಲ್ಲ ಸಂಭ್ರಮ, ಒಬ್ಬನೇ ಮಗ ಅಂತ ತುಂಬ ಚೆನ್ನಾಗಿ ಬೆಳೆಸಿದ್ರು. ಇವನು ಆ ಒಂದು ಸುಖದ ಲೋಲುಪತೆಯಲ್ಲಿ ಹಾದಿ ತಪ್ಪಿದ್ದ, ಕೆಟ್ಟ ಹವ್ಯಾಸಗಳನ್ನೆಲ್ಲ ಕಲ್ತ, ಯಾರಿಗೂ ಕೂಡ ಗೌರವ ಕೊಡ್ತಾ ಇರಲಿಲ್ಲ. ತಾನೇನೇನು ಬೇಕೋ ಹೆಂಗೆ ಬೇಕೋ ಎಲ್ಲನೂ ಎಂಜಾಯ್ಮೆಂಟ್ ಮಾಡ್ದ. ಕೊನೆಗೆ ಆ ಒಂದು ಕಾಲಘಟ್ಟನೂ ಮುಗೀತು. ಮದುವೆ ಆಯಿತು, ಮಕ್ಕಳಾಯಿತು, ವಯಸ್ಸಾಯಿತು. ವಯಸ್ಸಾದ ಮೇಲೆ ಅವನು ಯಥಾ ಪ್ರಕಾರ ತೀರ್ಕೊಂಡ. ಅಪ್ಪ ಅಂತೂ ಈ ಮನುಷ್ಯ ಜನ್ಮದಲ್ಲಿ ನನಗೆ ಏನೇನು ಹೋದ ಜನ್ಮದಲ್ಲಿ ಆಗಿರಲಿಲ್ವೋ ಈ ಜನ್ಮದಲ್ಲಿ ಎಲ್ಲನೂ ತೀರ್ಸ್ಕೊಂಬಿಟ್ನಪ್ಪ, ಈಗಲಾದರೂ ನನಗೆ ಮೋಕ್ಷ ಸಿಕ್ಕಿರುತ್ತೆ, ಇನ್ನು ಈ ಮನುಷ್ಯ ಜನ್ಮನೇ ಬೇಡ ಅಂತ ನಿರ್ಧಾರ ಮಾಡ್ತು ಮಗು. ಅತ್ತೊಂದು ಸ್ವಲ್ಪ ದಿನದಲ್ಲೇ ಮತ್ತೆ ಬ್ರಹ್ಮನ ಕೈಯಲ್ಲಿ ಮಗು ಇದೆ. ಅದೇ ಮಗು ಬ್ರಹ್ಮದೇವನ ಮುಂದೆ ಮತ್ತೆ ಮಗು ತಲೆ ಮೇಲೆ ಕೈ ಹೊತ್ಕೊಳ್ತು. ಅಲ್ಲ ಬ್ರಹ್ಮದೇವ, ಏನಪ್ಪ ನನ್ನ ಕತೆ, ನೀನು ಹೇಳ್ದಂಗೆ ಮೊದಲು ಜನ್ಮದಲ್ಲಿ ಕಡುಬಡವನಾಗಿ ಹುಟ್ಟಿದೆ, ಏನನ್ನೂ ಅನುಭವಿಸ್ಲಿಲ್ಲ, ಅವಾಗೇನೋ ಮೋಕ್ಷ ಸಿಗಲಿಲ್ಲ ಅಂದೆ, ನಾನು ಒಪ್ಕೊಂಡೆ. ಈಗ ನಾನೇ ಕೇಳಿದೆ ಅಂತ ನೀನೇನು ಮಾಡಿದೆ? ನಾನು ಮಾಡಿದ್ದು ಪುಣ್ಯನೋ ಪಾಪನೋ ಗೊತ್ತಿಲ್ಲ, ಅಥವಾ ನಿನ್ನ ವಿಶೇಷ ವರನೋ, ನೀನು ನನ್ನನ್ನೇನು ಮಾಡಿದೆ, ಶ್ರೀಮಂತರ ಮನೇಲಿ ಹುಟ್ಟಿಸ್ದೆ, ನನಗೆ ಬೇಕಾದ ಎಂಜಾಯ್ಮೆಂಟ್ ಎಲ್ಲ ಮಾಡಿದೆ ನಾನು. ಈಗಲಾದರೂ ನನ್ನೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರವೇ ತಣಿಸ್ಕೊಂಬಿಟ್ಟಿದ್ದೀನಿ, ಇನ್ನು ನಿಮ್ಮ ಮನುಷ್ಯ ಜನ್ಮದಲ್ಲಿ ಹುಟ್ಟೋದಿಲ್ಲ ಅಂದ್ಕೊಂಡ್ರೆ ಮತ್ತೆ ನಿನ್ನ ಕೈ ಬಂದಿದ್ದೀನಲ್ಲಪ್ಪ, ಏನಪ್ಪ ನಿನ್ನ ಲೀಲೆ ಅಂದಾಗ, ನೋಡು, ಆಸೆ ಆಕಾಂಕ್ಷೆಗಳಷ್ಟೇ ಅಲ್ಲ, ಮೋಕ್ಷ ಪಡೆಯೋದಕ್ಕೆ ನಿನ್ನೊಳಗೆ ಇನ್ನೂ ಕೂಡ ಆಸೆ ಸತ್ತಿಲ್ಲ.
ಬ್ರಹ್ಮದೇವ ಹಾಗಂದಾಗ ಕುಸಿದು ಹೋಯಿತು ಮಗು. ಅಯ್ಯೋ, ಅಂದರೆ ಇನ್ನೂ ಒಂದು ಜನ್ಮ ನಾನು ಇವಾಗ ಹುಟ್ಟಬೇಕಾ? ಹೌದು, ನೀನು ಇನ್ನೂ ಒಂದು ಜನ್ಮ ಹುಟ್ಟಬೇಕು. ಇನ್ನೂ ಒಂದು ಜನ್ಮ ಅಲ್ಲ, ನಿನಗೆ ಮೋಕ್ಷ ಸಿಗೋವರೆಗೂ ನಿನಗೆ ಮನುಷ್ಯ ಜನ್ಮ ಕಟ್ಟಿಟ್ಟು ಬುತ್ತಿ ಅಂತ ಅಂದ್ಬಿಟ್ಟ ಬ್ರಹ್ಮದೇವ. ಮತ್ತೇನು ಮಾಡೋದೀಗ? ನಾನು ಕಳೆದ ಸಲ ನೀನು ಕೇಳಿದ್ದೆ ಅಂತ ನೀನು ಕೇಳಿದ ವರವನ್ನು ಕೊಟ್ಟಿದ್ದೆ, ಆದರೆ ಈ ಸಲ ಹಂಗಲ್ಲ, ನಾನೇನೇ ಹೇಳ್ತೀನೋ ಅದನ್ನೇ ಕೇಳಬೇಕು ಅಂತ ಹೇಳಿ ಅವನನ್ನು ಈ ಸಲನೂ ಮನುಷ್ಯನನ್ನಾಗಿ ಹುಟ್ಟಿಸ್ದ. ಆದರೆ ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿಸ್ದ. ಅತ್ತ ಕಡುಬಡವನೂ ಅಲ್ಲ, ಅತ್ತ ಬಿಲಿಯನಿಯರೂ ಅಲ್ಲ, ಮಧ್ಯಮ ವರ್ಗದ ಕುಟುಂಬದಲ್ಲಿ ಮಗು ಹುಟ್ಟಿತು. ಮಧ್ಯಮ ವರ್ಗದ ಕುಟುಂಬದಲ್ಲಿ ಬಹಳ ಸಂತೋಷ ಇತ್ತು. ಅವನು ಹುಟ್ಟಿದ್ದಂಗೆ ಊರಿನವ್ರಿಗೆ ಸಂಭ್ರಮದಿಂದ ಸಿಹಿ ಹಂಚಿದ್ರು. ಸ್ವಲ್ಪ ದಿನ ಎಲ್ಲವೂ ಚೆನ್ನಾಗಿತ್ತು. ಅಪ್ಪ ಕೂಡ ಒಂದು ಬಿಸ್ನೆಸ್ ಮಾಡ್ತಾಯಿದ್ರು. ಆ ಬಿಸ್ನೆಸ್ಸು ಲಾಸ್ ಆಯಿತು. ಲಾಸ್ ಆಗ್ತಾ ಇದ್ದಂಗೆ ಸುಖ ಇದ್ದ ಸ್ಥಳದಲ್ಲಿ ಕಷ್ಟ ಬಂತು, ಪ್ರೀತಿ ಇದ್ದ ಸ್ಥಳದಲ್ಲಿ ನೋವಿತ್ತು. ಹಾಗಂತ ಮಗನ ಮೇಲೆ ಅವರ ವ್ಯಾಮೋಹ ಕಡಿಮೆ ಆಗಿರಲಿಲ್ಲ. ಜೀವನ ಪೂರ್ತಿ ಹೀಗೆ ಏರಿಳಿತದಿಂದ ಕೂಡಿತ್ತು. ಅಂದರೆ ಒಂದು ಕಡೆ ಸುಖ ಬಂದರೆ ಮತ್ತೊಂದು ಕಡೆ ಕಷ್ಟ ಬರ್ತಿತ್ತು, ಒಂದು ಕಡೆ ನಂಬಿಕೆ ಆದರೆ ಮತ್ತೊಂದು ಕಡೆ ಅಪನಂಬಿಕೆ. ಇಲ್ಲ, ನಾನು ಜೀವನದಲ್ಲಿ ಸೋಲಬಾರ್ದು ಅನ್ನೋ ಕೆಚ್ಚು, ಇಲ್ಲ ನಾನು ಸೋತೋಗ್ಬಿಟ್ರೆ ಏನು ಮಾಡಲಿ ಅನ್ನೋ ಭಯ, ಆತಂಕ, ಹೀಗೆ ಎರಡೂ ಭಾವನೆಗಳನ್ನು ಮಿಶ್ರ ಮಾಡಿ ಇಡೀ ಜೀವನವನ್ನು ಕಳಿಬೇಕಾಯಿತು ಆ ಮಗು. ಅಪ್ಪ ಅಮ್ಮ ಹೇಗೆ ಹಾದಿಯನ್ನು ಹಾಕ್ಕೊಟ್ಟಿದ್ರೋ ಅದೇ ಹಾದಿಯಲ್ಲಿ ಮುಂದುವರಿತಾ ಬಂದ. ಕೊನೆಗೆ ಅವನಿಗೆ ಕಷ್ಟ, ಸುಖ, ನೋವು, ನಲಿವು ಎಲ್ಲ ಗೊತ್ತಾಯಿತು. ಆ ಒಂದು ತಾಕಲಾಟದಲ್ಲಿ, ಪೀಕಲಾಟದಲ್ಲಿ, ತೊಳಲಾಟದಲ್ಲಿ ಅವನಿಗೆ ಹಲವಾರು ಕಾಯಿಲೆಗಳು ಕೂಡ ಅಂಟ್ಕೊಂಡು, BP, sugar ಎಲ್ಲವೂ ಕೂಡ ಬಂತು. ಕೊನೆಗೆ ವಯಸ್ಸಿ ಬಂದ, ಮದುವೆ ಆಯಿತು, ಮಕ್ಕಳಾಯಿತು, ವಯಸ್ಸು ಆಯಿತು. ಆ ಜನ್ಮ ಕೂಡ ಪರಿಸಮಾಪ್ತಿಯಾಗುವಂತಹ ಹಂತಕ್ಕೆ ಬಂತು. ಈಗ ಅವನಿಗೆ ರಿಯಲೈಸ್ ಆಯಿತು, ಓಹೋ, ಇದೆಲ್ಲವೂ ಕೂಡ ಬ್ರಹ್ಮದೇವ ನನಗೆ ಮಾಡಿದಂತಹ ಎಡವಟ್ಟು. ಒಂದಲ್ಲ ಒಂದು ಜನ್ಮದಲ್ಲಿ ನಾನು ಏನನ್ನೋ ಆಸೆ ಆಕಾಂಕ್ಷೆಗಳನ್ನ ಉಳಿಸ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ನಾನು ಏನು ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ ನನಗೆ ಖಂಡಿತನೂ ಗೊತ್ತಾಗ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ದ. ಆದರೆ ಅವನನ್ನು ರೋಗ ರುಜಿನಗಳು ಭಾಳನೇ ಬಾಧಿಸ್ತಾ ಇದ್ದು. ಕೊನೆಗೆ ಈ ಜೀವನವೇ ಸಾಕು ಅಂತ ಅನ್ನಿಸ್ಬಿಡ್ತು. ಆಗ ದೇವರಿಗೆ ಅವನು ಅಂದ್ಕೊಂಡ, ಅಂದರೆ ಬ್ರಹ್ಮದೇವನಿಗೆ ಅಂದ್ಕೊಂಡ, ಸ್ವಾಮಿ, ನಾನು ಅಂದ್ಕೊಂಡಂಗೆ ಕಷ್ಟ ನೋಡಿದೆ, ಸುಖ ನೋಡಿದೆ, ಸಾವು ನೋಡಿದೆ, ನೋವು ನೋಡಿದೆ, ನನಗೆ ಬೇಕೋ ಬೇಡೋ ಎಲ್ಲವನ್ನೂ ಕೂಡ ನೋಡಿಬಿಟ್ಟೆ ನಾನು. ಇವತ್ತಿಗೆ ಏನನ್ನಿಸ್ತಾ ಇದೆ ಗೊತ್ತಾ? ನಾನು ಏನನ್ನು ಅನುಭವಿಸ್ಬೇಕು?
ನನ್ನೊಳಗೆ ಏನಿದೆ, ಎಲ್ಲ ಕಾಮನೆಗಳೂ ತೀರಿವೆ, ಎಲ್ಲ ಮೋಹಗಳೂ ತೀರಿವೆ. ನೀನಿರೋದು ಒಬ್ಬನೇ ಸರ್ವಶಕ್ತ, ನೀನಲ್ಲದೆ ನನಗೆ ಮೋಕ್ಷವನ್ನು ಕೊಡುವಂತಹ ಮಾರ್ಗ ಮತ್ತೊಂದಿಲ್ಲ, ಮತ್ತೊಬ್ಬ ದೇವನಿಲ್ಲ ಅನ್ನೋ ಮಾತನ್ನು ಆತ ಮನಸ್ಸಿನಿಂದ ಹೇಳ್ತಾನೆ. ಅಷ್ಟೇ. ಅವನು ಹಾಗಂದುಕೊಂಡ ತಕ್ಷಣವೇ ಅವನ ಪ್ರಾಣ ಹಾರಿ ಹೋಗುತ್ತೆ. ಮನೆಯವರೆಲ್ಲ ದುಃಖಿತರಾಗಿ ಅಳ್ತಾರೆ, ರೋದಿಸ್ತಾರೆ. ಆದರೆ ಅವನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಆದರೆ ಮತ್ತೆ ಅವನು ಬ್ರಹ್ಮನ ಬಳಿ ಬರಲಿಲ್ಲ. ಬ್ರಹ್ಮ ನಕ್ಕು ನುಡಿತಾನೆ, ನೋಡಿದ್ಯಾ, ಇಷ್ಟು ಕಾಲ ನನಗೆ ಮೋಕ್ಷ ಇಲ್ವಾ, ಯಾಕೆ ನನ್ನನ್ನು ಮತ್ತೆ ಮನುಷ್ಯ ಜನ್ಮದಲ್ಲಿ ಹುಟ್ಟಿಸ್ತಾ ಇದೀಯಾ ಅಂತ ಕೇಳ್ತಾ ಇದ್ದೆ. ಆದರೆ ಈಗ ನಿನಗೇ ಗೊತ್ತಿಲ್ಲದ ಹಾಗೆ ಮೋಕ್ಷ ನಿನಗೆ ಲಭಿಸ್ತು. ಯಾವಾಗ ನಿನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನು ತಣಿಸ್ಕೊಂಡು ನಿನ್ನ ಮನಸ್ಸು ನೀನೇ ಎಲ್ಲ, ನನ್ನದೇನೂ ಇಲ್ಲಪ್ಪ, ನೀನೇ ಸರ್ವಶಕ್ತ, ನೀನೇ ನನ್ನ ಕಾಪಾಡೋದು, ನೀನೇ ನನ್ನ ಕಂಗೆಡಿಸೋದು, ನೀನೇ ನನ್ನ ದಾರಿದೀಪ ಅಂದೆಲ್ಲ, ಅಷ್ಟೇ. ಅದೊಂದೇ ಭಾವ ನಿನ್ನನ್ನು ಮೋಕ್ಷದೆಡೆಗೆ ಕರೆದುಕೊಂಡು ಹೋಗೋದು. ನಿನ್ನೆಲ್ಲ ಪಾಪ ಪುಣ್ಯವನ್ನು ಅಲ್ಲಿಯೇ ನಿರ್ಧಾರ ಮಾಡಲಾಗುತ್ತೆ. ನೀನು ಸ್ವರ್ಗಕ್ಕೆ ಹೋಗ್ತೀಯೋ ನರಕಕ್ಕೆ ಹೋಗ್ತೀಯೋ ಅಥವಾ ಹೇಗೆ ಇರ್ತೀಯೋ ಅನ್ನೋದು ಮುಖ್ಯ ಅಲ್ಲ. ನೀನು ಬದುಕಿದ್ದಾಗ ಹೇಗಿದ್ದೆ, ಎಷ್ಟು ಪುಣ್ಯ ಸಂಪಾದಿಸಿದೆ, ನನ್ನ ಸಂಬಂಧಗಳು, ನನ್ನ ನಂಬಿಕೆ, ನನ್ನ ಪ್ರೀತಿ, ನನ್ನ ವಿಶ್ವಾಸ, ನನ್ನ ಜನ ಅನ್ನೋದು ಎಷ್ಟು ಮನಸ್ಸಿನಲ್ಲಿತ್ತು, ಒಬ್ರಿಗೆ ನೋವನ್ನುಂಟು ಮಾಡಬಾರ್ದು, ಒಬ್ರಿಗೆ ಮೋಸವನ್ನುಂಟು ಮಾಡಬಾರ್ದು ಅಂತ ನೀನು ಹೇಗೆ ನಡ್ಕೊಂಡೆ ಅನ್ನೋದ್ರ ಮೇಲೆ ನಿನ್ನ ಬದುಕು ಮೋಕ್ಷ ಎರಡೂ ಕೂಡ ನಿರ್ಧಾರವಾಗಿರುತ್ತೆ ಅನ್ನೋದನ್ನು ಬ್ರಹ್ಮದೇವ ಸ್ವಗತವಾಗಿ ಮಾತನಾಡ್ಕೊಂಡ. ಆ ಮಗು ಬಹುಶಃ ಸ್ವರ್ಗದಲ್ಲಿಯೂ ಕೂಡ ನಕ್ಕಿತೇನೋ. ಸ್ನೇಹಿತರೆ, ಇದು ಕಾಲ್ಪನಿಕ ಕಥೆಯಾಗಿರಬಹುದು, ಆದರೆ ಈ ಕಥೆಯಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದಂತಹ ಹಲವಾರು ವಿಚಾರಗಳಿವೆ. ನಾವು ಬದುಕಿರುವವರೆಗೂ ನಮ್ಮದಲ್ಲದಂತಹ ವಿಷಯ ವಸ್ತುವಿಗೆ ಹಾತೊರಿತೀವಿ. ಅಯ್ಯೋ ನಾನು ಹಾಗಿದ್ರೆ ಪರವಾಗಿರ್ತಿರ್ಲಿಲ್ಲ, ಅಯ್ಯೋ ನಾನು ಹೀಗಿದ್ರೆ ಪರವಾಗಿರ್ತಿರ್ಲಿಲ್ಲ ಅಂತ. ಆದರೆ ನಮಗೆ ಸಿಕ್ಕಿದ್ದನ್ನು ನಾವು ಖಂಡಿತವಾಗಿಯೂ ಉಪಯೋಗಿಸ್ಕೊಂಡ್ರೆ ನಮಗಿಂತ ಗ್ರೇಟ್ ವ್ಯಕ್ತಿಗಳು ಯಾರೂ ಇಲ್ಲ. ಅದಕ್ಕೆ ಅಲ್ವೇ ದೊಡ್ಡೋರು ಹೇಳಿದ್ದು, ಇರುವುದೆಲ್ಲವ ಬಿಟ್ಟು ಇರದುದೆಡೆಗೆ ತುಡಿಯುವುದೇ ಜೀವನ ಅಂತ. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.